ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ B.Ed 4th round college selection list ಯಾವಾಗ ಬರುತ್ತೆ ಅಂತ ಎಲ್ಲ ವಿದ್ಯಾರ್ಥಿಗಳು ಕೂಡ ವೆಯ್ಟ್ ಮಾಡ್ತಾ ಇದ್ರು. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಕೂಡ ಪ್ರಕಟ ಆಗಿರುವಂಥದ್ದು. ಇದೀಗ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಬಂದಿದೆ, ಇನ್ನು ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಹೆಸರೇ ಬಂದಿಲ್ಲ ಲಿಸ್ಟಲ್ಲಿ. ಸೊ ಈಗ ಈ ಒಂದು ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವರಿಗೆ ಕಾಲೇಜ್ ಅಂತೂ ಸಿಕ್ಕಿದೆ, ಬಟ್ ಆ ವಿದ್ಯಾರ್ಥಿಗಳು ಅನ್ಕೊಂಡಿರುವಂಥ ಕಾಲೇಜಸ್ಗಳು ಸಿಕ್ಕಿಲ್ಲ. ಅಂದರೆ ಇವಾಗ ಅವರು ಸ್ಟಾರ್ಟಿಂಗ್ 5-10 ಕಾಲೇಜ್ಗಳಲ್ಲಿ ಹಾಕಿರ್ತಾರೆ, ನೆಕ್ಸ್ಟ್ ಯಾವ್ಯಾವುದೋ ಕಾಲೇಜ್ ಹಾಕೊಂಡು ಹೋಗಿರ್ತಾರೆ, ಲಾಸ್ಟ್ ಕಾಲೇಜ್ ಸಿಕ್ಕಿದೆ ಅಥವಾ ನನಗೆ ಬೇಡದೇ ಇರೋ ಕಾಲೇಜ್ ಸಿಕ್ಕಿದೆ, ಆ ಕಾಲೇಜಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಇಲ್ವಂತೆ, ಆ ಕಾಲೇಜ್ ದೂರ ಆಗುತ್ತೆ ನನಗೆ. ಸೊ ಬೇರೆ ಬೇರೆ ರೀಸನ್ಸ್ ಒಬ್ಬೊಬ್ಬ ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಾ ಇರುವಂಥದ್ದು. ಈಗ ಈ ಒಂದು ವಿದ್ಯಾರ್ಥಿಗಳು ಸಿಕ್ಕಿರುವಂಥ ಕಾಲೇಜು ಬೇಡ ಅಂದರೆ ನೆಕ್ಸ್ಟ್ ಏನು ಮಾಡಬೇಕಾಗಿರುತ್ತೆ, ಆಫ್ಲೈನ್ ಕೌನ್ಸಿಲಿಂಗ್ ಹೋಗಬೇಕಂದ್ರೆ ವಿದ್ಯಾರ್ಥಿಗಳು ಪರಿಗಣಿಸಬೇಕಾಗಿರೋ ಇದು ಕಡ್ಡಾಯ ಆಗಿರುತ್ತೆ. ಏನು ಮಾಡಬೇಕು ನಂತರದಲ್ಲಿ ಆಫ್ಲೈನ್ ಕೌನ್ಸಿಲಿಂಗ್ ಹೋದರೆ ಸೀಟು ನಿಮಗೆ ಸಿಗುತ್ತಾ, ಯಾವ ವಿದ್ಯಾರ್ಥಿಗಳು ಹೋಪ್ ಇಟ್ಕೊಂಡು ಹೋಗ್ಬೋದು. ಸೊ ಈಗಿರುವಂಥ ಸೀಟು ಕೂಡ ನಿಮಗೆ ಕೈ ತಪ್ಪಬೋದು. ಸೊ ಇದ್ರ ಬಗ್ಗೆ ಪ್ರಮುಖ ಮಾಹಿತಿಗಳನ್ನು ವಿದ್ಯಾರ್ಥಿಗಳಿಗೆ ಸುದ್ದಿಗಳನ್ನು ಹಾಗೆ ಒಂದು ಟಿಪ್ಸ್ ಅಂತ ಹೇಳ್ಬೋದಾಗಿರುವಂಥದ್ದು ಪ್ರಮುಖ ಸುದ್ದಿಗಳನ್ನು ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. B.Ed ಕುರಿತು A to Z ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. B.Ed ಬಗ್ಗೆ ಮಾತ್ರ ಅಲ್ಲ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸುದ್ದಿಗಳು ಕೂಡ Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮ್ ಅಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್, PDFs ಅನ್ನು ವೀಕ್ಷಣೆ ಮಾಡ್ತಿರ್ಬೋದು. ಇನ್ಸ್ಟಾಗ್ರಾಮಲ್ಲಿ ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ಸಾಕಷ್ಟು ಮೆಸೇಜ್ಗಳು ಕೂಡ ನಿನ್ನೆಯಿಂದ ಬರ್ತಾ ಇರುವಂಥದ್ದು. ಇತ್ತೀಚೆಗೆ ಒಂದು ಲೀಸ್ಟ್ ಅನೌನ್ಸ್ ಆದಾಗಿಂದ ಆದಷ್ಟು ರಿಪ್ಲೈಗಳನ್ನು ಮಾಡ್ತೀವಿ. ಸ್ವಲ್ಪ ರಿಪ್ಲೈ ತಡ ಆಗ್ಬೋದು, ರಿಪ್ಲೈ ತಡ ಆದರೂ ಕೂಡ ನಿಮ್ಮ ಕ್ವಶನ್ ಅನ್ನು ನೋಡ್ಬಿಟ್ಟು ವಿಡಿಯೋ ಮುಖಾಂತರ ಸುದ್ದಿಯನ್ನು ಕೊಟ್ಟಿರ್ತೇವೆ ಅಂತ ಹೇಳ್ತಾ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮ್ಗೆ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಯಾರು ಕೊಟ್ಟಿಲ್ಲ ಅನ್ಸುತ್ತೆ ಇದುವರೆಗೂ. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ. ಈ ಒಂದು ಸಮಸ್ಯೆ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ. ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ ನಾವೀಗ. ಸೊ ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿದೆಯಲ್ಲ, ನನಗೆ ಇವಾಗ ರೀಸನ್ಸ್ ಏನು ಹೇಳಿದ್ನಲ್ಲ, ವಿದ್ಯಾರ್ಥಿಗಳಿಗೆ ಒಬ್ಬೊಬ್ರದ್ದು ಒಂದೊಂದು ರೀಸನ್ ಇರುತ್ತೆ. ಆ ಕಾರಣಕ್ಕೆ ನನಗೆ ಸಿಕ್ಕಿರುವಂಥ ಕಾಲೇಜ್ ಬೇಡ ಅಂತ ನೀವು ಹೇಳ್ತಾ ಇರ್ತೀರಾ. ಸೊ ಈಗ ಸಿಕ್ಕಿರುವಂಥ ಕಾಲೇಜ್ ಬೇಡ ಅಂದರೆ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ ಅಂತ ಆಯ್ಕೆ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ರೌಂಡ್ ಅಂತ ಆಯ್ಕೆ ಮಾಡಿದ್ರೆ ಆಫ್ಲೈನ್ ಕೌನ್ಸಿಲಿಂಗ್ಗೆ ಪರಿಗಣಿಸ್ತಾರೆ. ಸೊ ಅವ್ರು ಸದ್ಯಕ್ಕೆ ಹೇಳಿರೋ ಪ್ರಕಾರ 4 ಸುತ್ತಿನ ಮಾಡ್ತೀವಿ, ನಂತರದಲ್ಲಿ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳಿದರೆ 5ನೇ ರೌಂಡ್ ಮಾಡ್ತಾರೆ ಅಥವಾ ಆಫ್ಲೈನ್ ಕೌನ್ಸಿಲಿಂಗೇ ಮಾಡ್ತೀವಿ, ಆಫ್ಲೈನ್ ಕೌನ್ಸಿಲಿಂಗ್ ಅಂತಲೇ ಅವ್ರು ಮೆನ್ಷನ್ ಮಾಡಿರೋದು. 5ನೇ ರೌಂಡ್ ಅಥವಾ 5ನೇ ಸುತ್ತು ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡಿ ನೋಡಬೇಕಾಗಿರೋದು. ಕೆಲ ದಿನಗಳಲ್ಲಿ ನೋಟಿಫಿಕೇಶನ್ಗಳು ಕೂಡ ಬರುತ್ತೆ. ಸದ್ಯಕ್ಕೆ ಅವ್ರು ಹೇಳಿರೋ ಪ್ರಕಾರ ಆಫ್ಲೈನ್ ಕೌನ್ಸಿಲಿಂಗ್ ಅಂತ ತಗೊಂಡ್ರು ಕೂಡ ನಾವು ಆಫ್ಲೈನ್ ಕೌನ್ಸಿಲಿಂಗ್ಗೆ ಈಗ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಈ ಸೀಟನ್ನು ರಿಜೆಕ್ಟ್ ಮಾಡಿ ಹೋದರೆ ನೆಕ್ಸ್ಟ್ ಸೀಟ್ ಸಿಗುತ್ತಾ? ರಿಜೆಕ್ಟ್ ಮಾಡಬೇಕಂದ್ರೆ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ ಅಂತ ಯಾವ ಥರ ಸೆಲೆಕ್ಟ್ ಮಾಡೋದಂತ ಮುಂದೆ ನಾನು ನಿಮಗೆ ಸ್ಕ್ರೀನ್ ಮುಖಾಂತರ ತೋರಿಸ್ಕೊಡ್ತೇನೆ. ಸೊ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇವಾಗ ಸೀಟ್ ಯಾವ್ಯಾವ ವಿದ್ಯಾರ್ಥಿಗಳಿಗೆ ಸಿಕ್ಕಿದೆಯಲ್ಲ, ಸೊ ಫೋರ್ತ್ ರೌಂಡಲ್ಲಿ ಸೀಟ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ನಿಮ್ಮ ಪರ್ಸೆಂಟೇಜ್ ಏನಾದರೂ 72, 71, 70, 69 ಈ ಸಮಥಿಂಗಲ್ ಪರ್ಸೆಂಟೇಜ್ ಇದೆ ಅಂದರೆ ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿದೆಯಲ್ಲ ನಿಮಗೆ, ಈ ಒಂದು ಪರ್ಸೆಂಟೇಜ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಆಫ್ಲೈನ್ಗೆ ಹೋದರೆ ಸೀಟ್ ಸಿಗೋ ಸಾಧ್ಯತೆ ಸೊ ನನ್ನ ಪ್ರಕಾರ ಹೇಳ್ತಾ ಇರುವಂಥದ್ದು ಕಡಿಮೆ ಇರುವಂಥದ್ದು ವಿದ್ಯಾರ್ಥಿಗಳು. ಯಾಕಂದರೆ ನಿಮಗೆ ಫೋರ್ತ್ ರೌಂಡ್ ಅಂದರೆ ಇವಾಗ ಫೋರ್ತ್ ರೌಂಡ್ಗೆ ಕೆಲವು ವಿದ್ಯಾರ್ಥಿಗಳು ಬಂದಿರ್ತಾರೆ, ಸ್ಟಾರ್ ಮಾರ್ಕ್ ಕಳೆದ ಲಿಸ್ಟ್ಗಳಲ್ಲಿ ಬಂದಿರೋರಾಗಿರ್ಬೋದು, ಅಥವಾ ಇವಾಗ ನಿಮಗೆ ಸೀಟ್ ಸಿಕ್ಕಿರುತ್ತೆ, ಫೋರ್ತ್ ರೌಂಡ್ ಕಟ್ ಆಫ್ ಬೇರೆ ನಿಂತಿರುತ್ತೆ. ಸೊ ಹಾಗಾಗಿ ಸೀಟ್ ಸಿಕ್ಕಿರುತ್ತೆ. ನೀವು ಫಿಫ್ತ್ ರೌಂಡ್ಗೆ ಹೋದಾಗ ಫಿಫ್ತ್ ರೌಂಡ್ ಕಟ್ ಆಫ್ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಹೋಗ್ತಿರಲ್ಲ, ಸೊ ಅಲ್ಲಿ ಕಟ್ ಆಫ್ ಅಂತ ತಗೋತಾರೆ ಅಥವಾ ಬೇರೆ ಬೇಸ್ ಮೇಲೆ ತಗೋತಾರೆ ಅವರು ಡೈರೆಕ್ಟ್ ಅಲ್ಲೇ ಆಫ್ಲೈನ್ ಕೌನ್ಸಿಲಿಂಗ್ ಮಾಡೋದ್ರ ಮುಖಾಂತರ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಹೆವಿ ವಿದ್ಯಾರ್ಥಿಗಳಲ್ಲಿ ಬರ್ತಾರೆ, ತುಂಬ ಜನ ಬರ್ತಾರೆ. ಅಂದರೆ first round, second round, third round, fourth round ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಬರ್ತಾರೆ ಆಫ್ಲೈನ್ ಕೌನ್ಸಿಲಿಂಗ್. ಏನು ರೀಸನ್ಸ್ ಅಂದರೆ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡಲ್ಲಿ ಕೆಲವರಿಗೆ ಕಾಲೇಜ್ ಸಿಕ್ಕಿರುವಂಥದ್ದು, ಆ ವಿದ್ಯಾರ್ಥಿಗಳು ಥರ್ಡ್ ರೌಂಡ್ಗೆ ಬಂದಿದ್ರು, ಆ ವಿದ್ಯಾರ್ಥಿಗಳ ಹೆಸರೇ ಬಂದಿಲ್ಲ, ಅವ್ರ ID lock ಆಗಿರುವಂಥದ್ದು. ಮತ್ತು ಸೆಕೆಂಡ್ ರೌಂಡ್ ಥರ್ಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿರುವಂಥವ್ರು ಫೋರ್ತ್ ರೌಂಡ್ ಬಂದರೆ ಈಗ ಅವ್ರ ಹೆಸರೇ ಬಂದಿಲ್ಲ. ಸೊ ಈ ಥರ ಎರಡು ಬಾರಿ ಕಾಲೇಜ್ ಸಿಕ್ಕಿರ್ತಕ್ಕಂಥ ಮತ್ತು ಒಮ್ಮೆ ಸ್ಟಾರ್ ಮಾರ್ಕ್ ಒಮ್ಮೆ ಕಾಲೇಜ್ ಸಿಕ್ಕಿರುವಂಥ ಅಥವಾ ಕಾಲೇಜ್ ಸಿಕ್ಕಿರೋ ನೋಡ್ಕೊಳ್ದೇ ಇರುವಂಥ ಈ ಥರ ಬೇರೆ ಬೇರೆ ವಿದ್ಯಾರ್ಥಿಗಳು 80%, 85, 86, 87 ಹೆವಿ ಜನ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ನಮಗೆ ಹೇಳಿದ್ದಾರೆ. ಸೊ ಇವ್ರ ಐಡಿಗಳು ಲಾಕ್ ಆಗಿರುವಂಥದ್ದು. ಹೀಗಾಗಿ ಈ ಎಲ್ಲ ಐಡಿಗಳು ಓಪನ್ ಆಗುತ್ತೆ ಫಿಫ್ತ್ ರೌಂಡ್ ಆಫ್ ಆಫ್ಲೈನ್ ಕೌನ್ಸಿಲಿಂಗ್ಗೆ. ಆ ಎಲ್ಲ ವಿದ್ಯಾರ್ಥಿಗಳು ಬರೋದ್ರಿಂದ ನಿಮಗೆ ಸೀಟ್ ಸಿಗೋ ಸಾಧ್ಯತೆ ಕಡಿಮೆ ಇರುವಂಥದ್ದು. ಸೊ ಹಾಗಾಗಿ ನೀವು ಈಗಿರೋ ಸೀಟನ್ನು ಬಿಟ್ಕೊಟ್ಟು ಹೋಗ್ತೀರಾ ಅಂದರೆ ತುಂಬ ರೀಸನ್ಸ್ ಇದೆ, ನನಗೆ ಆಗೋದೇ ಇಲ್ಲ, ನನಗೆ ಸಮಸ್ಯೆಗಳಾಗುತ್ತೆ, ಅಷ್ಟಿಲ್ಲ, ಇನ್ನೊಂದು ಮತ್ತೊಂದು ಬೇರೆ ಬೇರೆ ರೀಸನ್, ತುಂಬ ದೊಡ್ಡ ರೀಸನ್ಸ್ ಇದೆ ನಿಮಗೆ. ಓಕೆ, ನೀವು ರಿಜೆಕ್ಟ್ ಮಾಡಿ ರಿಸ್ಕ್ ತೊಗೋಬೋದು ಬೇಕಾದ್ರೆ. ಬಟ್ ನಿಮಗೆ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ರಿಸ್ಕ್ ತೊಗೋತಿದ್ದೀರಾ ಅಂದರೆ ಆಫ್ಲೈನ್ ಕೌನ್ಸಿಲಿಂಗ್ ಸೀಟ್ ಸಿಕ್ಕಿಲ್ಲ ಅಂದರೂ ಕೂಡ ನನಗೆ ನಾನು ಮುಂದಿನ ಇಯರ್ ನೆಕ್ಸ್ಟ್ ಇಯರಲ್ಲಿ ನಾನು B.Ed ಮಾಡ್ತೀನಿ, ಸೊ ಇಯರ್ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ ಅಂತ ಥರ ರಿಸ್ಕ್ ನೀವು ತೊಗೊಳಂಗಿದ್ರೆ ಬೇಕಾದ್ರೆ ಹೋಗ್ಬೋದು. ಇಲ್ಲ ನನಗೆ ಈ ವರ್ಷನೇ B.Ed ಮಾಡಬೇಕು ಅನ್ನೋಂಗಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ ಇದ್ದರೆ ನೀವು ಈ ಕಾಲೇಜಿಗೆ ಅಡ್ಮಿಷನ್ ಆಗಿ ಇವಾಗ ಏನು ಸಿಕ್ಕಿರುತ್ತಲ್ಲ ಅಲ್ಲಿ B.Ed ಮಾಡೋದು ವಾಸಿ ಅಂತ ನನ್ನ ಒಂದು ಅನಿಸಿಕೆ ಅಂತ ಹೇಳ್ತಾ, ಇದಕ್ಕೆ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ ಹೋಗೇಬೇಕು. ನನಗೆ ನೆಕ್ಸ್ಟ್ ರೌಂಡ್ನ ಯಾವ ಥರ ಸೆಲೆಕ್ಟ್ ಮಾಡ್ಕೊಳ್ಳೋದು, ಆಫ್ಲೈನಿಂಗಲ್ಲಿ ಸೀಟ್ ಕೊಡ್ತಾರಲ್ವ ಅಂತ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಇವಾಗ ಪರ್ಸೆಂಟೇಜ್ ಜಾಸ್ತಿ ಇರೋ ಸ್ಟೂಡೆಂಟ್ಸ್ಗಳು ಬರ್ತಾರೆ, ಅಲ್ಲಿ ನೀವು ಕೇಳಿದಂಥ ಕಾಲೇಜಿಗೆ ಸೀಟ್ ಕೊಡ್ತಾರೆ. ನೆಕ್ಸ್ಟ್ ರೌಂಡ್ ಆಫ್ಲೈನ್ ಕೌನ್ಸಿಲಿಂಗ್ ಹೋದ್ರು ಅಂತ ಹೇಳಿಕ್ಕೆ ಬರೋದಿಲ್ಲ. ಅಲ್ಲಿ ಸೀಟ್ ಇದ್ದರೆ ಇನ್ನೊಂದು ಪರ್ಸೆಂಟೇಜ್ ನಿಮ್ಮ ಪರ್ಸೆಂಟೇಜ್ಗೆ ಜಾಸ್ತಿ ಪರ್ಸೆಂಟ್ ಇರೋರು ಆ ಕಾಲೇಜನ್ನು ಕೇಳಿಲ್ಲ ಅನ್ನೋ ಪಕ್ಷದಲ್ಲಿ ಮಾತ್ರ ಸೀಟ್ ಸಿಗುವಂಥದ್ದಿರುತ್ತೆ. ಇದೀಗ ಎಲ್ಲ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಈಗ ಯಾವ ಥರ ನೆಕ್ಸ್ಟ್ ರೌಂಡನ್ನು ಆಯ್ಕೆ ಮಾಡ್ಕೊಳ್ಳೋದು, ಸೊ ಪರಿಗಣಿಸಬೇಕಂದ್ರೆ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ ಅಂತ ಸೆಲೆಕ್ಟ್ ಮಾಡಲೇಬೇಕಾಗಿರುತ್ತೆ. ಅದ್ರ ಬಗ್ಗೆ ಸ್ಕ್ರೀನ್ ಮುಖಾಂತರ ತಿಳಿಸ್ಕೊಡ್ತೀನಿ, ಬನ್ನಿ ವಿದ್ಯಾರ್ಥಿಗಳೇ ಸ್ಕ್ರೀನ್ ಮುಖಾಂತರ ನೋಡೋಣ.
ಸೊ ವಿದ್ಯಾರ್ಥಿಗಳು ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂಥ ಗೂಗಲ್ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರನ್ನು ಓಪನ್ ಮಾಡಿಕೊಂಡು ಸರ್ಚ್ ಮೇಲೆ ಹೋಗೋದ್ರ ಮುಖಾಂತರ ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಿ. ಸರ್ಚ್ ಅಂತ ಕೊಟ್ಟು ನೆಕ್ಸ್ಟು ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಅಂತ ಕಾಣಿಸ್ತಿರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ನಿಮಗೆ ಈ ಥರ ಓಪನ್ ಆಗುತ್ತೆ. ಸೊ ಇಲ್ಲಿ 3 ಡಾಟೆಡ್ ಲೈನ್ ಕಾಣಿಸುತ್ತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಪಕ್ಕದಲ್ಲಿ CSL ಅಂತ ಆಪ್ಷನ್ ಕಾಣಿಸುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಥರ ನಿಮಗೆ ಓಪನ್ ಆಗ್ತಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ನಿಮಗೆ ಡೆಸ್ಕ್ಟಾಪ್ ಸೈಟ್ ಅಂತ ಇದನ್ನು ಆನ್ ಮಾಡ್ಕೋಬೇಕಾಗಿರುತ್ತೆ. ಸೊ ಅದನ್ನು ಟಿಕ್ ಮಾಡ್ಕೊಳ್ಳಿ. ಸೊ ಟಿಕ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನಿಮಗೆ ಈ ಥರ ಓಪನ್ ಆದಮೇಲೆ ಸೊ ಇಲ್ಲಿ ಸ್ಕ್ರಾಲ್ ಮಾಡಿದಂಥ ಪಕ್ಷದಲ್ಲಿ ಕೆಳಗಡೆ ಸೊ ಇಲ್ಲಿ B.Ed 2023-24 4th round seat allotment ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಈ ಕ್ಲಿಕ್ ಮಾಡಿದ್ಮೇಲೆ ವಿದ್ಯಾರ್ಥಿಗಳಿಗೆ ಇಲ್ಲಿ ಕೆಳಗಡೆ ನೋಡ್ಬೋದಾಗಿರುತ್ತೆ ಕ್ಲಿಕ್ here to login ಅಂತ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ ವಿದ್ಯಾರ್ಥಿಗಳು. ಸೊ ಇದರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಯೂಸರ್ ID ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕಾಗಿರುತ್ತೆ. ನೀವು ನಿಮ್ಮೊಂದು ಯೂಸರ್ ID ಪಾಸ್ವರ್ಡನ್ನು ಎಂಟ್ರಿ ಮಾಡಾದ್ಮೇಲೆ ನಿಮಗೆ ನೆಕ್ಸ್ಟ್ ಓಪನ್ ಆಗುತ್ತೆ. ಸೊ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳಿಗೆ ಅವರ ಯಾವ ಕಾಲೇಜ್ ಸಿಕ್ಕಿದೆ, ಯಾವ ಒಂದು ಕ್ಯಾಟಗರಿ, ಅವರ ನೇಮ್ ಬಂದಿರ್ಬೋದು, ಅಪ್ಲಿಕೇಶನ್ ಆಗಿರ್ಬೋದು, ಸೊ ಯಾವ ಕಾಲೇಜು ಫೀಸ್ ಎಷ್ಟಾಗಿರುತ್ತೆ, ಸೊ ಒಂದು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ಕಾಣಿಸ್ತಾ ಇರುತ್ತೆ. ಚಲನ್ ಡೌನ್ಲೋಡ್ ಅಂತಲೂ ಕೂಡ ಕೆಳಗಡೆ ಇರುತ್ತೆ, ನೋಡ್ಕೋಬೋದಾಗಿರುತ್ತೆ. ಅಲ್ಲಿ ನೆಕ್ಸ್ಟ್ ರೌಂಡ್ ಅಂತ ಕೊಡಬೇಕು ಅಂತ ಇರೋದ್ರಿಂದ ನೀವು ನೆಕ್ಸ್ಟ್ ರೌಂಡ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ ವಿದ್ಯಾರ್ಥಿಗಳು. ನೆಕ್ಸ್ಟ್ ರೌಂಡ್ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ಹಂಗೆ ಸ್ಕ್ರಾಲ್ ಮಾಡಿ, ಕೆಳಗಡೆ ಸ್ಕ್ರಾಲ್ ಮಾಡಿ ನೋಡಿದ ಪಕ್ಷದಲ್ಲಿ ನಿಮಗೆ application number, name of the candidate ಕಾಣಿಸ್ತಿರುತ್ತೆ. ಅಲ್ಲಿ would you like to go to next round ಅಂತ ಕೇಳುತ್ತೆ. ಮುಂದಿನ ಸುತ್ತಿನ ಸೀಟು ಹಂಚಿಕೆಗೆ ಆಯ್ಕೆ ಬಯಸುವಿರಾ ಅಂತ. ನೀವು ಅಲ್ಲಿ ನೆಕ್ಸ್ಟ್ ರೌಂಡ್ ಹೋಗಬೇಕಾಗಿರೋದ್ರಿಂದ ಎಸ್ ಅಂತ ಕೊಟ್ಬಿಟ್ಟು ವಿದ್ಯಾರ್ಥಿಗಳು ಸೊ ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ನೆಕ್ಸ್ಟ್ ರೌಂಡ್ಗೆ ಪರಿಗಣಿಸ್ತಾರೆ ವಿದ್ಯಾರ್ಥಿಗಳು. ಯಾವೆಲ್ಲ ವಿದ್ಯಾರ್ಥಿಗಳು ಇವಾಗ ಸೀಟ್ ಸಿಕ್ಕಿರುತ್ತಲ್ಲ ಆ ಎಲ್ಲ ವಿದ್ಯಾರ್ಥಿಗಳು ಇದನ್ನು ಮಾಡಬೇಕಾಗಿರುತ್ತೆ. ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಆಟೋಮೆಟಿಕ್ಲಿ ತಗೊಳುತ್ತೆ. ಇವಾಗ ಸೀಟ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಆ ಕಾಲೇಜ್ ಬೇಡ, ನಾನು ಮುಂದಿನ ಸುತ್ತಕ್ಕೆ ಹೋಗಬೇಕು ಅಂತಿರೋದ್ರಿಂದ ಈ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ ಅಂತ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ವಿದ್ಯಾರ್ಥಿಗಳು ಎಸ್ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ಸೊ ಅದು ಸಬ್ಮಿಟ್ ಆಗುತ್ತೆ. ಸೊ ಅಷ್ಟೇ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ಲಾಗೌಟ್ ಆಗಿ ಅಥವಾ ಬ್ಯಾಕ್ ಬಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಏನಿರೋದಿಲ್ಲ ಅಂತ ಹೇಳ್ತಾ ಸೊ ವಿಡಿಯೋನ ನೋಡ್ಕೊಳ್ಳಿ. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಂಡು ನೆಕ್ಸ್ಟ್ ರೌಂಡ್ ಕೊಡಬೇಕಾ ಬೇಡ ಅಂತ ಯೋಚನೆ ಮಾಡಿ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.